Hi all, welcome back to Nishmitha Furtado YouTube channel. Good morning. ಇವತ್ತು ಸಂಡೇ, ಚರ್ಚಿಗೆ ಹೋಗ್ತಾ ಇದ್ದೀವಿ. ಯಾಕೆ ಸ್ಕೂಟಿಯಲ್ಲಿ ಅಂತ ಹೇಳಿದರೆ ಅಮಿತ್ ಅವರಿಲ್ಲ, ಊರಿಗೆ ಹೋಗಿದ್ದರು. ಸೊ ಬರ್ತಾರೆ ಈಗ ಸಾಯಂಕಾಲ. ಸೊ ಚರ್ಚಿಗೆ ಹೋದ್ವಿ. ಚರ್ಚ್ ಮುಗಿಸ್ಕೊಂಡು ನನ್ನ ಫ್ರೆಂಡಿಂದು ಮಗುದ ನಾಮಕರಣ ಇತ್ತು. ಸೊ ಹಾಗಾಗಿ ಗಿಫ್ಟ್ ಕೊಡಬೇಕಲ್ವಾ ಅಂತ ಹೇಳ್ಕೊಂಡು ಮ್ಯಾಕ್ಸಿಗೆ ಬಂದ್ವಿ. ನಮಗೆ ಹತ್ತಿರ ಇನ್ಯಾವುದೂ ಇರಲಿಲ್ಲ ಅಲ್ಲಿ, ಮ್ಯಾಕ್ಸ್ ಇರೋ ಕಾರಣ ಮ್ಯಾಕ್ಸಿಗೆ ಬಂದ್ವಿ. ಸೊ ಮ್ಯಾಕ್ಸಲ್ಲಿ ಬಟ್ಟೆ ಕಲೆಕ್ಷನ್ಸ್ ಚೆನ್ನಾಗಿತ್ತು. ಬಟ್ ಏನಿದ್ರೂ ಹೇಗಿದ್ದರೂ ಹೆಣ್ಮಕ್ಳಿಗೆ ತೆಗಿಯೋಷ್ಟು ಬಟ್ಟೆ ಗಂಡು ಮಕ್ಳಿಗೆ ತೆಗಿಯೋಕ್ಕಾಗಲ್ಲ. ಸೊ ಹೇಗೋ ಆಫರ್ಸು ಕೂಡ ಇತ್ತು, ಚೆನ್ನಾಗಿತ್ತು. ಸೊ ಹಾಗಾಗಿ ಬಟ್ಟೆ ತಗೊಂಡ್ವಿ. ಬಟ್ಟೆ ಹೆಣ್ಮಕ್ಳದ್ದು ಬಟ್ಟೆ ಮಾತ್ರ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ಹಾಗಾಗಿ ಬ್ಲ್ಯಾಕ್ ತಗೊಳ್ಳೋಣ ಅಂತ ಹೇಳಿದರೆ ಗಿಫ್ಟ್ ಕೊಡೋದು ಬ್ಲ್ಯಾಕ್ ಬೇಡ ಅಂತ ಹೇಳ್ಸುತ್ತೆ. ಅದು ಲೈಟ್ ಗ್ರೀನ್ ಇರೋದು, ಪಿಸ್ತಾ ಕಲರ್ ಇರೋದು ಕೊಡೋಣ ಅಂತ ಹೇಳಿದರೆ ಅವನು ತುಂಬ ಬ್ರೈಟ್ ಆಗಿದ್ದಾನೆ. ಸೊ ಹಾಗಾಗಿ ಅದು ಕೊಡಲಿಕ್ಕೆ ಏನು ಅಂತ ಆದರೂ ಲಾಸ್ಟಿಗೆ ನಾವು ಅದನ್ನೇ ತಗೊಂಡ್ವಿ. ಸೊ ಹಾಗೆ ಸ್ವಲ್ಪ ವರ್ಡಿಂಗ್ಸ್ನ ನೋಡಿಕೊಂಡು ಟೀ ಶರ್ಟ್ಸ್ಗಳು ಚೆನ್ನಾಗಿ ಚೆನ್ನಾಗಿದ್ವು ಫುಲ್ ಹ್ಯಾಂಡ್ಸ್ದು. ಈಗ ಹೇಗೋ ರೈನಿ ಸೀಸನ್ ಸ್ಟಾರ್ಟ್ ಆಯ್ತಲ್ವ, ಸೊ ಹಾಗಾಗಿ ಫುಲ್ ಹ್ಯಾಂಡ್ಸಿಂದು, ಸೊ ಹಾಗಾಗಿ ಸ್ವಲ್ಪ ವರ್ಡಿಂಗ್ಸ್ನ ನೋಡಿಕೊಂಡು ಚೆನ್ನಾಗಿ ಚೆನ್ನಾಗಿರೋ ಬಟ್ಟೆಗಳಿದ್ವು. ಸೊ ಹಾಗಾಗಿ ಅದನ್ನು ಕೂಡ ಪರ್ಚೇಸ್ ಮಾಡಿದ್ವಿ. ಅದು ತಗೊಳ್ಳೋದಾ, ಇದು ತಗೊಳ್ಳೋದಾ, ಇದು ತಗೊಳ್ಳೋದಾ, ಅದು ತಗೊಳ್ಳೋದಾ, ಫೈನಲಿ ಗ್ರೀನ್ ಕಲರ್ನ ಪರ್ಚೇಸ್ ಮಾಡಿದೆ.
ಆ್ಯಕ್ಚುಲಿ ತೆತ್ತು ಬರಸ ಹ್ಞೂ
ಸಖತ್ ಫೇರ್ ಇದ್ದಾನೆ ಅವನು,
ಫೇರ್ ಇದ್ದಾನೆ, ಬಟ್ ಇದು ಬ್ಲ್ಯಾಕ್ ಬಟ್ಟೆ ಅಲ್ಲ,
ತುಂಬ ಫೇರ್ ಇದ್ದಾನೆ, ಸಖತ್ ಫೇರ್ ಇದ್ದಾನೆ ಅವನು.
ಮತ್ತು ಅದು ಬ್ಲ್ಯಾಕೇ ಕೊಡು.
ತುಂಬ ಬ್ರೈಟ್ ಕಲರ್ ಆಗುತ್ತೆ, ಕಾಣಿಸಲ್ಲ ಅಂತ. ಎಂತ ಗೊತ್ತಾ, ಬಾಯ್ಸಿಗೆ ಬಟ್ಟೆ ತೆಗೆಯೋದೇ ಹಿಂಸೆ, ಅದಕ್ಕೆ ಗರ್ಲ್ ಬೇಬಿ
ಗರ್ಲ್ಸ್ ಇದ್ರೆ ನೋಡಿ ಕ್ಯೂಟ್ ಕ್ಯೂಟ್ ಬಟ್ಟೆಗಳಿರುತ್ತೆ.
ಇಲ್ಲ ಸಪ್ರೇಟ್ ಟೀ ಶರ್ಟ್ಸ್ ಎಲ್ಲ ಎಲ್ಲಿದೆ?
ಇಷ್ಟು ಆಪ್ಷನ್ ಇದೆ ಗರ್ಲ್ಸಿಗೆ. ಅದೇ ಬಾಯ್ಸಿಗೆ ಜಾಸ್ತಿ ಏನೂ ಇಲ್ಲ, ಅದೇ ಸೇಮ್, ಡಿಫ್ರೆಂಟ್ ಅನ್ನೋದೇನೂ ಇಲ್ಲ. ಗರ್ಲ್ಸಿಗೆ ನೋಡಿ ಡಿಫ್ರೆಂಟ್ ಡಿಫ್ರೆಂಟ್.
ಇಲ್ಲಿ ಮಾತ್ರ ಆಫರ್ಸ್ ಇತ್ತು ಟೀ ಶರ್ಟಿಗೆ. ಒನ್ ಟೀ ಶರ್ಟ್ ತಗೊಂಡ್ರೆ ಒನ್ ನೈಂಟಿ ನೈನ್ ಅಂತ ಹೇಳಿದರು. ಹಾಗೆ ಟೂ ಟಿ ಟೀ ಶರ್ಟ್ನ ತಗೊಂಡ್ರೆ ಟೂ ಟೀ ಶರ್ಟ್ಸಿಗೆ ಸೇರಿಸಿ ಒನ್ ನೈಂಟಿ ನೈನ್ ಅಂತೆ. ಸೊ ಹಾಗಾಗಿ ಅಲ್ಲಿ ಬಟ್ಟೆಯಲ್ಲಿರುವ ವರ್ಡಿಂಗ್ಸ್ನ ನೋಡಿದರೆ ಅದು ತಗೊಳ್ಳೋದ, ಇದು ತಗೊಳ್ಳೋದ, ಇದು ತಗೊಳ್ಳೋದ, ಅದು ತಗೊಳ್ಳೋದ ಅಂತ ಚಿಕ್ಕ ಚಿಕ್ಕ ಬಟ್ಟೆ ಅಲ್ವಾ, ಸೊ ಹಾಗಾಗಿ ಇರಲಿ ಅಂತ ಹೇಳ್ಕೊಂಡು ಟೂ ಪೇಸ್ ಅಂದರೆ ಫೋರ್ ಡ್ರೆಸ್ಸಸ್, ಫೋರ್ ಟೀ ಶರ್ಟ್ಸ್ನ ತಗೊಂಡೆ. ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು.
ಇಷ್ಟು ತಗೊಂಡಿದ್ದೀನಿ. ಅವನ್ ಸಖತ್ ಫೇರ್ ಆಗಿದ್ದಾನೆ ಆಕ್ಚುಲಿ. ಇದಿಷ್ಟು ಆಮೇಲೆ ಇದು.
ಫೈನಲಿ ನಾನು ಅಣ್ಣ ತಂಗಿ ಹೋದ್ವಿ. ನಾನು ಹಿಸ್ಟ್ರಿಯಲ್ಲೇ ಇಲ್ಲ ಅಂದ್ಕೊತೀನಿ, ಯಾವ ಫಂಕ್ಷನಿಗಾಗಲಿ ಎಲ್ಲಾದರೂ ಬೇಗ ಹೋಗೋದಿಲ್ವೇ ಇಲ್ಲ ಅಂದ್ಕೊತೀನಿ. Because Sunday ಆಗಿರೋದ್ರಿಂದ ಪೂಜೆ ಮತ್ತು ಅದು ಇದೆಲ್ಲ ಮುಗಿಸ್ಕೊಂಡು ಹೋಗುವಾಗ ಲೇಟ್ ಆಯಿತು. ಸೊ ಹಾಗಾಗಿ ಅವ್ರ ಪಾಪ ಅವಳು ಊಟಕ್ಕೆ ಕೂತಿದ್ಲು ಸ್ನೇಹ. ಹಾಗಾಗಿ ನಾವು ಸೀದಾ ಮನೆಗೆ ಹೋದ್ವಿ. ಅವ್ರ ಮಮ್ಮಿ ಇದ್ದಿದ್ರು. ಸೊ ಮೇಲೆ ಹೋಗಿರಿ ಬರ್ತೀನಿ ಅಂತ ಹೇಳಿದ್ಲು.
ಕೂತ್ಕೊಳ್ಳಿ ಮಗ, ಫ್ಯಾನ್ ಹತ್ರ ಬಂದು ಕೂತ್ಕೊಳ್ಳಿ. ಬಾ ಮಗಳೇ ಬಾ. ತಗೋ. ಇದು ನಮ್ ಗಿಫ್ಟಾ? ಅಲ್ಲ, ಆ ಟೊಮೆಟೊ ಸಾರು ನಿನ್ನ ಹೆಸರು ಬರ್ದ್ರೆ ಸಾಕು ಬರತಿ, ಬೇರೆ ಎಂತ ಬರ್ದಿದ್ರೆ ಬೇಜಾರಿಲ್ಲ. ಟೊಮೆಟೊ ಸಾರು ನಿನ್ನ ಹೆಸರು ಬರ್ಕೊಳ್ಳಿ ಅಂತ ಹೇಳಿದ್ರು.
ನಾನು ಸ್ನೇಹನ್ಗೆ ಹೇಳಿದ್ದೆ, ಸ್ನೇಹ ನಾ ಬರೋದು ಲೇಟ್ ಆಗುತ್ತೆ ಅಂತ. ಸೊ ಹಾಗಾಗಿ ಅವ್ರ ಫಂಕ್ಷನ್ಸ್ ಅಂದರೆ ತೊಟ್ಲಿಗೆ ಹಾಕೋ ಫಂಕ್ಷನ್ ಮುಗ್ದಿತ್ತು ಆಲ್ರೆಡಿ.
ಒಣಮೆಣಸು ಎರಡು ಚುಮ್ಟ್ರು ಹಿಂಗೆ ಮಾಡಿ ತುಂಡು ಮಾಡ್ರು, ಕರ್ಬೇವು ಸೊಪ್ಪು, ಸಾಸಿವೆ ಇಷ್ಟನ್ನ ಹಾಕಿ ಒಂದು ಒಗ್ಗರಣೆ ಹಾಕಿದ್ರು. ಹಾಕಿ ಎರಡು ಹಸಿಮೆಣಸು ಸಿಗ್ದು ಹಾಕುದು ಅದಕ್ಕೆ. ಈ ಇದನ್ನ ಚಿಕ್ಕ ಚಿಕ್ಕದು ಹೋಳು ಮಾಡಿ ಬಾ ಕೊಯ್ದು ಹಾಕುದು. ಹಾಕ್ಬಿಟ್ಟು
ಆಂಟಿ ಅವ್ರ ತಂಗಿ ಸಿರ್ಸಿಯಿಂದ ಬಾಳೆಕಾಯಿ ತಂದಿದ್ರಂತೆ, ಅದನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾಯಿದ್ರು. ಆಂಟಿ ಯಾವಾಗಲೂ ಅಷ್ಟೇ ಮಗ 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 ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ತುಂಬಾ ಖುಷಿಯಾಗುತ್ತೆ ನನಗೆ. ನಾನು ಹೇಳಿದ್ದೆ ಅವಳಿಗೆ,
ನನಗೆ ಆಮೂಲ್ ಹತ್ರ ಒಂದು ಸ್ವಲ್ಪ ಇದಿತ್ತು, ಎಲ್ಲಿ ಇದಾಗುತ್ತೆ.
ಸ್ವಲ್ಪ ಹಿಂದೆ ಹೋಗು. ಎರಡೇ ಎರಡು ದಿನಕ್ಕೆ ಕೊಟ್ಟಿದ್ದಾಳೆ ಬ್ಲೌಸು, ಕೊಟ್ಬಿಟ್ಟು ಹೊಲಿ ಅಂತ ಹೇಳಿ.
ಅದು ಅದು ಮೆಜರ್ಮೆಂಟ್ ನೋಡಿ ಕೊಟ್ಟಿಲ್ಲ,
ಮೆಜರ್ಮೆಂಟ್ ಇಲ್ಲ ಆಂಟಿ.
ಅವಳು ಹೇಳ್ದಲ್ಲ ಇವತ್ತು ಹಾಕೊಳ್ಳು.
ಬರೀ ಕೈ ಮಾತ್ರ ಹಾಕಿ ಕೊಟ್ಟಿದ್ದಾರೆ.
ನಾನು ಆಮೇಲೆ ಅವಳಿಗೆ ಹೇಳ್ದೆ,
ಇವತ್ತು ಹೇಳ್ದವಳ, ನಾನು ಎಂತ ಕೊಟ್ಟಿಲ್ಲ, ಅಂಜದ ಮೇಲೆ ಹೊಲ್ಕೊಟ್ಟಿದ್ ನಾನು.
ನಾನು ಅವಳಿಗೆ ಹೇಳ್ದೆ ಒಂದೊಂದು ಇಂಚ್ ಎಕ್ಸ್ಟ್ರಾ ಇಡ್ತೀನಿ.
ಅವ್ಳಿಗೆ ಒಂದೇ ಹೇಳುದು, ಯಾರು ಬಂದವರು
ಹಿಂಗ್ ಸಿಕ್ಕಿದ್ದಾರೆ, ಪುಣ್ಯ ಪಟ್ಕೋ.
ಹಾ,
ಈಗ ಹೇಳಿದ್ರೆ ಅವ್ರು ನಾಳೆ ನೀ ಬಂದು ನಾನು ತಿಂಡಿ ತಿನ್ನಿಸ್ತೀಯ ಬೆಳಿಗ್ಗೆ.
ಅಲ್ಲ, ನನ್ಗೊಂದು ನನ್ಗೊಂದು ಆಸೆ, ನೀನ ಹೇಳು ತಿನ್ ಮಗ ಅಂತ ಹೇಳಿ ಹೇಳಿದ್ರೆ ತಿಂತಾಳೆ.
ಆ ವಿಷಯ ಹೇಳಿದ ಕೂಡಲೇ ಈಗ ನಾನು ಬೆಳಿಗ್ಗೆ ನಾಳೆ ಎಂಟು ಗಂಟೆಗೆ ತಿಂಡಿ ತಿಂಡಿ ಇಡ್ತೀನಿ ಈಗ.
ಅಲ್ಲ, ಎಲ್ಲರೂ ಎಲ್ಲರೂ ಪ್ರೆಗ್ನೆಂಟ್ ಆದ್ಮೇಲೆ, ಡೆಲಿವರಿ ಆದ್ಮೇಲೆ ದಪ್ಪ ಆಗ್ತಾರೆ.
ಅಲ್ಲ ಕಣೋ, ವಿಡಿಯೋ ಮಾಡ್ತಿದ್ದಾಳೆ.
ಹೌದು,
ಇವಳೇನಂಟಿ ಇಲ್ಲ,
ನಾನು ಫಸ್ಟ್ ಟೈಮ್ ನೋಡಿರೋದು ಸಣ್ಣಾಗಿರೋದು ನಿಮ್ಮನ್ನ.
ಕೇಳು, ಅಮ್ಮನ ಹತ್ರ ಬೇಕಾ ಕೇಳು. ಒಂದು ತ್ರೀ ಫೋರ್ ಮಂತ್ಸ್ ಸಣ್ಣನೇ ಆಗುತ್ತಾನೆ ಸ್ಟಾರ್ಟಿಂಗ್.
ಅದು ಆಗ್ಬೇಕಂತ ಒಳ್ಳೇದಂತ, ದಪ್ಪ ಆಗ್ಬಾರ್ದಂತೆ.
ಒಳ್ಳೆ
ಅದನ್ನೇ ನಾನು ಹೇಳ್ತಾ ಇರೋದು.
ಹಾ ಹ್ಮ್ ಸ್ಲಿಮ್ ಆಗಿದೆ.
ಫುಲ್ ಸ್ಲಿಮ್ ಆಗಿದ್ದಾಳೆ ಅವಳು.
ಬಾಡಿ ಮೇಂಟೈನ್ ಮಾಡ್ತಾ ಇದ್ದಾರೆ ಅವರು.
ಹೌದು, ಬಾಡಿ ಮೇಂಟೈನ್ ಮಾಡದೆ ಅಂತ ಇಲ್ಲ. ಊಟ ಮಾಡಿದೆ.
ಎಸ್, ಫಂಕ್ಷನ್ ಅಂತ ಹೇಳಿ ಬಂದರೆ ಊಟ ಮಾತ್ರ ಮಿಸ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಸಖತ್ ಭರ್ಜರಿ ಊಟನ ಕೂಡ ಮುಗಿಸಿದ್ವಿ. ಊಟ ಮುಗಿಸ್ಕೊಂಡು ಮಗು ಹೆಸರು ಕರ್ಣ, ಕರ್ಣ ಪೂಜಾರಿ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ, ಹಾಗೆ ಅವನ ಜೊತೆ ಸ್ವಲ್ಪ ಕಾಮಿಡಿ ಮಾಡಿಕೊಂಡು, ಅಯ್ಯೋ ತುಂಬ ಅಂದರೆ ತುಂಬ ಕ್ಯೂಟಾಗಿದ್ದಾನೆ ಅಂತ ಹೇಳ್ಬೋದು. ಸೇಮ್ ಗಿರಿಯಣ್ಣನ ಥರನೇ ಕಲರ್ ಇದ್ದಾರೆ. ಸೊ ಕರ್ಣ ಪೂಜಾರಿ ಅವ್ರ ಹೆಸರು. ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟಾಗಿದ್ದಾನೆ.
ಚಂದ ಒಳ್ಳೆ ಆಯಿತು. ಚಂದ ಮಾಡಿಕೊಂಡು ಸ್ವಲ್ಪ ಹೊತ್ತಿದ್ದು ಟೈಮ್ ಪಾಸ್ ಮಾಡಿ ಅವನ ಜೊತೆ ಆಟ ಆಡಿ ಹೊರಟ್ವಿ.
ಹಾಯ್ ಸ್ನೇಹ, ಊಟ ಚೆನ್ನಾಗಿತ್ತು, ಮಗುನು ಚಂದ ಇದ್ದಾನೆ.
ನಮಗೂ ಹಾಗೆ ಬಟ್ಟೆ ಎಲ್ಲ ಚೆನ್ನಾಗಿತ್ತು, ಸೂಪರ್ ಆಗಿದೆ. ಹಾಕಿ ನಿಮ್ಮ ಫೋಟೋ ಕಳಿಸ್ತೀನಿ ಆಯ್ತದಾ?
Thank you, bye. ಸಿಗುವ ನೆಕ್ಸ್ಟ್. ಬಾ ಮನೆಗೆ, ಫ್ರೀ ಮಾಡ್ಕೊಂಡು ಅಣ್ಣನ್ನ ಮತ್ತೆ ಕರ್ಣನ್ನ ಕರ್ಕೊಂಡು ಬಾ.
ಬಾಯ್ ಅಕ್ಕ. ಬಾಯ್ ಬಾಯ್. ಬರ್ತೀನಿ, ಇವ್ನು ಕರ್ಕೊಂಡು ಬರ್ತೀನಿ, ಇವ್ನು ಕರ್ಕೊಂಡು ಬರ್ತೀನಿ.
ಹಾ ಹಾ
ನಾನು ಅನ್ಕೊಂತಿದ್ದೆ ಬರೋಣ ಅಂತ, ಯಾಕಂದ್ರೆ ಇವನು ಹೊರಗಡೆ ಎಲ್ಲೂ ಹೋಗ್ಲಿಕ್ಕೆ ಕಷ್ಟ ಅಲ್ಲ, ಅದಕ್ಕೆ.
ಬಾ, ಕಾಲ್ ಮಾಡ್ಕೊಂಡು ಬಾ. ಸ್ಯಾಟರ್ಡೆ ಬಂದು ಇದ್ದು ಬಂದು ಬಾಯ್.
ಹಾ, ಇಲ್ಲ ಇಲ್ಲ ಅಂದ್ರೆ ಬಂದು ಹೋಗ್ತೀನಿ ಗ್ಯಾರಂಟಿ.
ಹಾ, bye bye, thank you, bye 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 bye.
ಅಮ್ಮ ಇದ್ದಾರೆ. Bye bye, thanks Khushu, bye, thanks.